ಸಮಸ್ತ ನಾಡ ಜನತೆಗೆ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡು ಜನತೆಗೆ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಮಮ್ಮಿ, ರಂಜಾನ್ ಹಬ್ಬ ಹಾರ್ದಿಕ ಶುಭಾಶಯಗಳು ಮಮ್ಮಿ ನಿನಗ.
ಓ ನಿನಗ ಹಾರ್ದಿಕ ಶುಭಾಶಯಗಳು ತಮ್ಮನ್ನ.
ಇವತ್ತೈತೇನು ಮಮ್ಮಿ ರಂಜಾನ?
ಹ್ಮ್ ಇವತ್ತ ರಂಜಾನ್ ಹಬ್ಬ ನಮ್ದು.
ಹೌದೇನಾ?
ಹ್ಮ್
ಮತ್ತೆ ಯಾವಾಗ ಮುಗಿತೈತಿ? ಸಂಜೆ ಮುಂದಾಗ?
ಇವತ್ತು ಸಂಜೆ ಮುಂದೆ ಸಂಜೆ ಮುಗಿತೈತಿ.
ಹ್ಞೂ ಹ್ಞೂ ನಾನಂಕರ ಅರ್ವಿ ಬಿಚ್ಚದ ಇಲ್ಲ.
ಹ್ಮ್ ನನ್ನ ಮೆಹಂದಿ
ಹ್ಞೂ ಮಸ್ತಾಗೈತೆ ತಗೋ ಮಮ್ಮಿ. ಮಮ್ಮಿ ನಂದು ನೋಡಿಲ್ಲ,
ಮಸ್ತ್ ನಿಂದು ಚೆನ್ನಾಗತ್ತಲ್ಲ?
ಇನ್ನು ನೋಡಿಲ್ಲ.
ಹ್ಮ್ ಮಸ್ತ್ ಆಗತ್ತ.
ಹ್ಞೂ ನಂದಾಗೈತಿ ನಿಂದಾಗೈತಿ.
ಹ್ಮ್ ದೀದಿ ಇಷ್ಟಷ್ಟು ಹಚ್ಕೊಂಡಾಳ ಆಕೆ, ಯಾಕ ತಕ್ಕೊಂಡಿಲ್ಲ ಆಕೆ.
ದೀದಿ ತಕ್ಕೊಂಡೆ ಇಲ್ಲ. ಹ್ಞೂ.
ಇವಾಗ ನೋಡ್ರಿಪ್ಪ, ಲಘುನ ಎದ್ದೀಗ ಅಡ್ಗೆ ತಯಾರು ಅಂತ ಮಾಡಾಕತ್ತೇನೆ ರೀ ನಾ. ಯಾಕಂದ್ರೆ ಲಘು ಲಘು ಅಡ್ಗೆ ಮಾಡ್ಕೊಂಡು ಮತ್ತು ಹಿಂದಕ್ಕೆ ಸರ್ದ್ವಿ ಅಂದ್ರೆ ಹುಡುಗರಿಗೆಲ್ಲ ಜಳಕ ಮಾಡಿಸಿ ಅವಕ್ಕೆಲ್ಲ ರೆಡಿ ಮಾಡಕ್ಕೆ ಬರ್ತೈತೆ ರೀ. ಅದಕ್ಕೆ ಲಘುನ ಎದ್ದೆ ನೋಡ್ರಿ ನನಗೆ. ಎದ್ದು ಅಡ್ಗೆಗೆಲ್ಲ ತಯಾರು ಮಾಡಾಕತ್ತೀನಿ ರೀ. ಇದಕ್ಕೆ ಅನ್ನಕ್ಕೆ ಮಸಾಲೆ ಮಾಡ್ಕೊಂಡೇನಿ ರೀ ಇಲ್ಲಿ. ಆಮೇಲೆ ಪಲ್ಯಕ್ಕೆ ಮಸಾಲೆ ಮಾಡ್ಕೊಂಡೇನಿ ರೀ. ಅಂದ್ರೆ ಚಿಕನ್ ಪಲ್ಯ ಮತ್ತು ಮಟನ್ ಪಲ್ಯಕ್ಕೂ ಎರಡಕ್ಕೂ ಮಸಾಲೆ ಮಾಡ್ಕೊಂಡೇನಿ ರೀ. ಅದಕ್ಕೆ ಕೊಬ್ಬರಿ ಗಿಬ್ರಿ ಏನು ಹಾಕಾಕತ್ತಿಲ್ಲರಿಪ್ಪ ನಾನು. ಬಿಸ್ಲಾಗ ಕೊಬ್ಬರಿ ತಿಂದ್ರಂದ್ರೆ ಎದೆ ಉರಿಯೋದು ಸ್ಟಾರ್ಟ್ ಆಗ್ಬಿಡ್ತೈತೆ ರೀ. ಅದಕ್ಕೆ ಟಮಾಟೆ ಹಣ್ಣು, ಪುದೀನ, ಕೊತ್ತಂಬರಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ ಅಷ್ಟು ಹಾಕೀನಿ ರೀ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ. ಆಮೇಲೆ ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕಿ ಹಾಕಿ ಇದನ್ನು ಅನ್ನಕ್ಕೆ ಹಾಕೊಳಕತ್ತೀನಿ ನೋಡ್ರಿ ಮಸಾಲೆ. ಇಲ್ಲಿ ನೋಡ್ರಿ, ನಾನು ಪಲ್ಯಕ್ಕೆ ಮಸಾಲೆನ ಮಾಡಿದ್ನಲ್ರಿ, ಈಗ ಅದನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ ರೀ. ಆಮೇಲೆ ಇಲ್ಲಿ ಅನ್ನದ ಮಸಾಲೆನ ರೆಡಿ ಐತ್ರಿ. ಇಲ್ಲಿ ನೋಡ್ರಿ, ಚಿಕನ್ ಆಗಲೇ ಕುದ್ದು ಬಿಟ್ಟತ್ರಿ, ಅದನ್ನು ಕುದಿಯಕ್ಕೆ ಇಟ್ಟಿದ್ದೆ ರೀ ನಾನು. ಆಮೇಲೆ ಇಲ್ಲಿ ಮಟನ್ ಕುದ್ದು ಬಿಟ್ಟತ್ರಿ. ಇದು ಮಟನ್ ಜಲ್ದಿನ ಹೋಗಿದ್ರಿಪ್ಪ, ನಮ್ಮ ಬೈಜಾನ ತೊಗೊಂಬಂದು ಕೊಟ್ರಿ. ಇವ್ರು ಸಾಲಿಯಾರ ಹಬ್ಬ ರೀ, ಇಲ್ಲಾಂದ್ರೆ ಸಿಗೋದು ಭಾಳ ವಜ್ಜೆ ಐತ್ರಿ ಇಲ್ಲಿ. ಇಲ್ಲಂತಂದ್ರೆ ಮತ್ತೆ ಅಲ್ಲಿ ಶಿರೂರು ಪಾರ್ಕ್, ಆಮೇಲೆ ಅಲ್ಲಿ ಹೊಸೂರಾಗ ಅಲ್ಲಿ ಹೋಗ್ಬೇಕಾಗಿತ್ತು ರೀ. ಚಲೋ ಆತವ್ರಿ, ಬೆಳಗ್ಗೆ ಲಘುನ ಹೋಗಿ ಎಲ್ಲೇ ತೊಗೊಂಬಂದು ಕೊಟ್ಟಾರಿಪ್ಪ. ಚಲೋ ಐತಿ, ಭಾಳ ಚಲೋ ಐತ್ರಿ ಮಟನ್. ಈಗ ಇದನ್ನು ಫಸ್ಟ್ ಮಟನ್ ಪಲ್ಯಕ್ಕೆ ಇಟ್ಬಿಡ್ತೇನೆ ರೀ. ಮಟನ್ ನಮ್ಮ ಮನೆಯವರು ಚಿಕನ್ ತಿನ್ನಂಗಿಲ್ಲಲ್ರಿ, ಹಾಗಾಗಿ ಅವ್ರು ಪೂರ್ತಿಯಾಗ ಮಟನ್ ತರಿಸಿದ್ರಿ. ನಾವೆಲ್ಲ ಇಲ್ಲಿ ಚಿಕನ್ ತರಿಸ್ಕೊಂಡಿರಪ್ಪ. ಚಿಕನ್ ತರಿಸ್ಕೊಂಡಾತ್ರಿ. ಮಟನ್ ಅಂತೂ ಸಿಕ್ಕಾಪಟ್ಟೆ ತುಟ್ಟೈತ್ರಿ, ಎಂಟುನೂರು ರೂಪಾಯಿ ಕಿಲೋ ಅಂತ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಾನು ಫಸ್ಟ್ ಚಿಕನ್ ಪಲ್ಯ ಮಾಡಾಕತ್ತೀನಿ ರೀ. ಚಿಕನ್ ಪಲ್ಯ ಮಾಡಾಕ ಆ ಚಿಕನ್ ಏನು ಕುದಿಸ್ಕೊಂಡಿದ್ನಲ್ರಿ, ಅದ ಬಾಳಿಗೆ ಒಳಗನ ಮಾಡಾಕತ್ತೀನಿ ರೀ. ಇಲ್ಲಿ ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ, ಅದ್ರೊಳಗೆ ಖಾರ ಹಾಕೇನಿ ರೀ, ಕೆಂಪು ಖಾರ ಹಾಕೇನಿ ರೀ. ಬೇಕಂದ್ರೆ ನೀವು ಹಸಿ ಖಾರನ ಹಾಕೋಬೋದು ರೀ. ಅದೊಂಚೂರು ಇದಾದಮೇಲೆ ಈ ಮಸಾಲೆನ ಅದ್ರೊಳಗೆ ಹಾಕಿಬಿಡಣ ರೀ. ನೋಡಿರಿ, ಈ ಥರ ಮಸಾಲೆ ಹಾಕಿ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈಯಾಡೋಣ ರೀ. ಇದನ್ನು ಈ ಥರ ಹಾಕಿದಂದ್ರೆ ಸ್ವಲ್ಪ ರೆಡ್ ರೆಡ್ ಆಗಾಕತ್ರಿ ಚಿಕನ್ ಪಲ್ಯ, ಮಸ್ತ್ ಆಕತ್ರಿ ನೋಡೋಕೆ. ಹಾಗಾಗಿ ಫಸ್ಟ್ ಎಣ್ಣೆ ಒಳಗೆ ಖಾರ ಹಾಕ್ಬೇಕ್ರಿ, ಆಮೇಲೆ ಮಸಾಲೆ ಹಾಕ್ಬೇಕ್ರಿ. ಈಗ ಒಂದು ಈಟ್ ಕುದಿಲ್ರಿ.
ಇವಾಗ ನೋಡ್ರಿ ಮಸಾಲೆ ಅಂತ ಕುದೀತ್ರಿ. ಮಸಾಲೆ ಕುದ್ಮೇಲೆ ಇದೇನು ಚಿಕನ್ ಭಾಳ ಹೊತ್ತು ಕುದಿಸ್ಕೊಳ್ಳೋದು ಬೇಡ, ಯಾಕಂದ್ರೆ ಈಗ ಕುದ್ದಾಬಿಟ್ಟತ್ರಿ ಚಿಕನ್. ಒಂಚೂರು ಮಸಾಲೆ ಒಳಗೆ ಕುದಿಸ್ಕೊಂಡ್ರೆ ಅಷ್ಟೇ ಸಾಕ್ರಿ. ಚಿಕನ್ ನೋಡ್ರಿ ಪೂರ ನೀರು ಹೋಗೋವರೆಗೂ ಕುದಿಸ್ಕೊಂಡಿದ್ದೆ ನಾನು. ಅದು ನೀರಿದ್ದಾಗ ನಾ ಮಸಾಲೆ ಹಾಕಿನಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಚಿಕನ್. ಅದಕ್ಕೆ ನೀರು ಹೋದ್ಮೇಲೆ ಹಾಕೀನಿ ರೀ. ಈಗ ನೀವು ಬೇಕಂದ್ರೆ ಗಟ್ಟಿ ಮಾಡ್ಕೊಬೋದು ರೀ, ಬೇಡ ಅಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಸೇರ್ವಾಗತ್ತನೂ ಮಾಡ್ಕೊಬೋದು ರೀ. ನೋಡ್ರಿ ಚಿಕನ್ ಪಲ್ಯನ ಇಲ್ಲಿ ರೆಡಿ ಆಗೈತ್ರಿ ಫ್ರೆಂಡ್ಸ. ನೋಡ್ರಿ ಇದು ಚಿಕನ್ ಪಲ್ಯ ರೀ. ಆಮೇಲೆ ಇದು ಮಟನ್ ಪಲ್ಯ ರೀ. ಮಟನ್ ಪಲ್ಯಕ್ಕೆ ಏನು ಮಸಾಲೆನ ಹಾಕಿಲ್ಲ ನಾನು. ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಅದನ್ನೆಲ್ಲ ಹಾಕಿ ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕಿ ಮಾಡಿ ನೋಡ್ರಿ ಇಷ್ಟ. ಯಾಕಂದ್ರೆ ಮಸಾಲೆ ಬೇಡ ಬೇಡರಿಪ್ಪ ಅಂತಂದು ಹೇಳ್ರಿ ನಮ್ಮ ಮನೆಯವ್ರು. ಹಾಗಾಗಿ ನಾನು ಅದಕ್ಕೆ ಮಸಾಲೆ ಏನು ಹಾಕೇ ಇಲ್ಲ ರೀ, ಅದು ಅವ್ರಿಗೆ ಆತ್ರಿ. ಆಮೇಲೆ ಇಲ್ಲಿ ಶುರ್ಕುಂಬ ಮಾಡಕ್ಕೆ ಒಂದು ಗುಂಡಿ ಇಟ್ಟೀನಿ ರೀ ಇಲ್ಲಿ. ಈ ಗುಂಡಿ ಒಳಗೆ ಮಾಡಿಬಿಡ್ತೀನಿ ರೀ ಶುರ್ಕುಂಬನ. ಫಸ್ಟ್ ಇದನ್ನು ನೀರು ಕಾಯಕ್ಕೆ ಇಟ್ಟೀನಿ ರೀ ಒಂದು ಸ್ವಲ್ಪ ಅದು, ಯಾಕಂದ್ರೆ ಖಾರ ಗಿರದ್ದು ಏನಾರು ಮಾಡಿದ್ವಿ ಅಂದ್ರೆ ಮತ್ತು ಅದ್ರೊಳಗೆ ಹಾಲು ಹಾಕಿದ್ವಿ ಅಂದ್ರೆ ಒಡೆದು ಬಿಡ್ತಾವೆ ರೀ. ಇದು ಸ್ವಲ್ಪ ನೀರು ಕುದಿಸ್ಕೊಂಡು ಚೆಲ್ತೇನೆ ರೀ ಅವನು.
ಮಮ್ಮಿ ಪಪ್ಪ ಅಂತ ಈಗ ನಮಾಜ್ ಮಾಡಕ್ಕೆ ಹೋದ್ರೆ ನಾವು ಪಟ ಪಟ ರೆಡಿ ಆಗೋಣ.
ಹ್ಞೂ ಹಾಗಂತಡಿ ಈಗ ಅನ್ನ ಒಂದು ಆತಂದ್ರೆ ಆತ. ಈಗ ಅನ್ನ ಅಲ್ಲ, ಇನ್ನೂ ಶುರ್ಕುಂಬ ಆಗ್ಬೇಕು.
ಶಿರ್ಕೊಂಬ ಮೇನ್ ಇದಕ್ಕೆ ಅನ್ನ ಆಗಲಿ ಬಿಡ್ಲಿ.
ಹ್ಞೂ
ಅನ್ನ ಮಾಡಾಕತ್ತೇನು ಈಗ ಒಗ್ಗರಣೆ ಅನ್ನ?
ಒಗ್ಗರಣೆ ಅನ್ನ ಮಾಡಕತ್ತೀನಿ ಸರಿ.
ಅನ್ನ ಅದನ್ನೆಲ್ಲ ಮಾಡಿ ಕೆಳಗಿನ ಮನೆಗೆ ಹೋಗೋದೇನು ಈಗ?
ಹ್ಞೂ ಪಪ್ಪ ಬಂದಂದ್ರೆ ಅಲ್ಲಿ ಮಟ ನೀವೆಲ್ಲ ರೆಡಿ ಆಗ್ರ, ದಾದಿ ಮಾಡಿ ಶುರ್ಕುಂಬ ಅದನ್ನು ತೊಗೊಂಡು ಹಂಗೆ ಹೋಗೋಣಂತ ನಾವು ಆ ಕೆಳಗಿನ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ
ಹಾಂ ಹಾಂ ಇದ್ರದ್ದು ರೆಸಿಪಿ ತಗೋತಿದ್ದೆ.
ಹಾಂ ಈಗ ನೋಡ್ರಿಪ್ಪ, ನಾನು ಒಗ್ಗರಣೆ ಅನ್ನ ಮಾಡಾಕತ್ತೀನಿ ರೀ. ಇವತ್ತು ನಿನ್ನೆ ಚಲೋ ಅಕ್ಕಿ ತೊಗೊಂಬಂದಿರಪ್ಪ ಹಬ್ಬ ಅಂತಂದು ಹೇಳಿ ನಿನ್ನೆ ಎರಡು ಕೆ ಜಿ ಚಲೋ ಅಕ್ಕಿ ತೊಗೊಂಬಂದಿನ್ರಿ. ಈಗ ಅದ್ರದ್ದು ಒಗ್ಗರಣೆ ಅನ್ನ ಮಾಡ್ತೀನಿ ರೀ. ಈಗ ಚಿಕನ್ ಪಲ್ಯ ಮಟನ್ ಪಲ್ಯ ಅಂತ ಆಗೈತ್ರಿ. ಹಾಲೊಂದು ಜಲ್ದಿ ಸಿಗ್ಲಿಲ್ಲ ರೀ ನಮಗೆ. ಜಲ್ದಿನ ಬೆಳಗ್ಗೆ ಶುರ್ಕುಂಬ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಹಾಲಿನ ಅಂಗಡಿ ಎಲ್ಲ ಈಗ ತೆಗ್ದವ್ರು, ಈಗ ತೊಗೊಂಬಂದ್ಲು ಸಾನಿಯ. ಈ ಕಡೆ ಅನ್ನಕ್ಕಿಟ್ಟು ಆ ಕಡೆಗೆ ಲಘು ಲಘು ಸುರ್ಕುಂಬ ಮಾಡಕ್ಕೆ ಇಟ್ಬಿಡ್ತೇನೆ ರೀ. ಅವು ಅನ್ನ ಮತ್ತು ಸುರ್ಕುಂಬ ಆತಂದ್ರೆ ಅಡಿಗೆ ಆದಂಗೆ ರೀ. ಆ ಬಳಿಕ ಜಳಕ, ಆಮೇಲೆ ಮನ್ಯಾಗೆಲ್ಲ ದೇವ್ರ ಮುಂದೆ ಸಿರಾಕ್ ಹಚ್ಚೋದು, ನಮಾಜ್ ಮಾಡೋದು, ಅದನ್ನೆಲ್ಲ ಮತ್ತೆ ನೆಕ್ಸ್ಟ್ ರೀ. ಈಗ ನೋಡ್ರಿ ನಾನು ಒಗ್ಗರಣೆನ ಮಾಡಕ್ಕೆ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ. ಅದಕ್ಕೆ ಪುದೀನ ಹಾಕಿನ್ರಿ. ಆಮೇಲೆ ಉದ್ದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪಲಾವ್ ಎಲೆ, ಚಕ್ಕೆ, ಒಂದೆರಡು ಏಲಕ್ಕಿ ಎಲ್ಲ ಹಾಕಿ ಈಗ ಇಟ್ಟೀನಿ ರೀ. ಅವು ಒಂಚೂರು ಫ್ರೈ ಆಕತ್ತವ್ರಿ. ಈಗ ಇವು ಫ್ರೈ ಆದ್ವು ಅಂದ್ರೆ ಈಗ ಅದನ್ನು ಏನು ಅನ್ನಕ್ಕೆ ಹಾಕ್ಯಂದಿದ್ನಲ್ರಿ ಬೇರೆ ಸಪ್ರೇಟ್ ಮಸಾಲೆನ, ಅದನ್ನು ಹಾಕೊಂಡ್ಬಿಡ್ತೇನೆ ರೀ. ಈಗ ಹಾಕೊಂಡ್ಬಿಡ್ತೇನೆ ರೀ ಈಗ ಅದನ್ನ ಮಸಾಲೆನ. ಈಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆ ಒಳಗೆ ಕೈ ಆಡ್ತೇನೆ ರೀ ಇದನ್ನು.
ಈಗ ನೋಡಿರಿ ಮಸಾಲೆ ಕುದೀತ್ರಿ. ಈಗ ನಾನು ಒಂದು ಕೆ ಜಿದು ಅನ್ನ ಮಾಡಾಕತ್ತೇನೆ ರೀ. ಅದು ಒಂದು ಕೆ ಜಿಗೆ ಎಷ್ಟು ಬೇಕಲ್ರಿ ನೀರು ಅಷ್ಟು ಹಾಕಿ ಉಪ್ಪು ಹಾಕಿದನ್ನು ಕುದಿಯಕ್ಕೆ ಇಟ್ಬಿಡೋಣ ರೀ. ಈಗ ನೋಡ್ರಿ ನಾನು ನೀರು ಮತ್ತು ಉಪ್ಪು ಹಾಕಿಟ್ಟೇನಿ ರೀ. ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿ ಅವು ನೀರು ಹೆಸರು ಬಂತಪ್ಪ ಅಂದ್ರೆ ಆಮೇಲೆ ಅಕ್ಕಿ ಹಾಕೋಣಂತ್ರಿ.
ಮಮ್ಮಿ ಅನ್ನಕ್ಕಂತಲ್ ರೆಡಿ ಆಗಾಕತೈತಿ ಇದೇನ?
ಹ್ಞೂ ಈಗ ಸುರ್ಕುಂಬ ಮಾಡಕ್ಕೆ ಇಡ್ತೀನಿ ತಡಿದ್ರಾಗ.
ಹಾಂ
ಈಗ ನೋಡಿ ನೀರು ಕುದಿಯಕ್ಕೆ ಇಟ್ಟಿದ್ನೇನ ಇದ್ರಾಗ ಒಳಗೆ, ಯಾಕಂದ್ರೆ ಖಾರದ ಏನೋ ಮಾಡಿರ್ತೀವಲ್ಲ ಮತ್ತು ಇದಾಗಬಾರ್ದು, ಹಾಲು ಹೊಡಿಬಾರ್ದು.
ಹಾಂ, ಹಾಲು ಉಡಿತಾವ,
ಈಗ ಇದ್ರೊಳಗೆ ಫಸ್ಟ್ ಹಾಲು ಅರ್ಧ ಹಾಕಿ ಇಟ್ಬಿಡ್ತೀನಿ.
ಇಟ್ಟು ಬೇಡ ಮಮ್ಮಿ, ಲಸ್ಸಿ ಹಾಕಿದ್ದರಲ್ಲಿ.
ಈಗ ನೋಡ್ರಿ ನಾವು ಹಾಲಿನ ಪ್ಯಾಕೆಟ್ ಹರಿದು ಈಗ ಗುಂಡಿ ಒಳಗೆ ಹಾಕಿದ್ದೀವಿ ರೀ. ಇದನ್ನು ಬಿಸಿ ಮಾಡ್ಕೊಳ್ಳೋಣ್ರಿ ಈಗ ಹಾಲು. ಹ್ಞೂ ನೋಡ್ರಿ ಅಕ್ಕಿ ಇವು ಜೀರಾ ಅಕ್ಕಿ ಅಂತ್ರಿ, ಇವು ಮಸ್ತ್ ಆಕತ್ತಂತ್ರಿ ಅನ್ನ. ನಿನ್ನೆ ಕೊಟ್ಟಾರಿಪ್ಪ ಅಲ್ಲಿ ಮಾಲ್ ಒಳಗೆ. ಇವನ್ನ ಎರಡು ಕೆ ಜಿ ತೊಗೊಂಬಂದಿದ್ದೆ ರೀ. ಇಲ್ಲಿಗ ಹೆಸರು ಕುದಿಯಾಕತ್ತೈತ್ರಿ. ಈಗ ಇದು ಅಕ್ಕಿ ತೊಳೆದು ಇದ್ರೊಳಗೆ ಹಾಕಿಬಿಡ್ತೀನಿ ರೀ. ಇವ ನೋಡ್ರಿಪ್ಪ ಅಕ್ಕಿ ತೊಳೆದು ಇದ್ರೊಳಗೆ ಹಾಕಿದೆ ರೀ. ನೋಡಿರಿ ಉಪ್ಪನ್ನು ಹಾಕಿಟ್ಟೇನಿ ರೀ. ಬೇಕಂದ್ರೆ ನೀವು ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಹಾಕೋಬೋದು ರೀ, ಅಂದ್ರೆ ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ. ಈಗ ಇದಕ್ಕೇನು ಹಾಕ್ತೀನಪ್ಪ ಅಂದ್ರೆ ಒಂದು ನಿಂಬೆಹಣ್ಣನ್ನ ಈಗ ಇದ್ರೊಳಗೆ ಹಿಂಡ್ಬಿಡ್ತೀನಿ ರೀ. ನಿಂಬೆಹಣ್ಣು ಹಿಂಡಿದ್ವಿ ಅಂದ್ರೆ ಇನ್ನೂ ಒಗ್ಗರಣೆ ಅನ್ನ ಭಾಳ ಟೇಸ್ಟ್ ಆಗ್ತೈತೆ ರೀ. ಹಾಗಾಗಿ ನಿಂಬೆಹಣ್ಣು ಹಿಂಡಾಕತ್ತೀನಿ ನೋಡಿರಿ. ಒಂದೇ ನಿಂಬೆಹಣ್ಣು ಸಾಕು ರೀ, ಯಾಕಂದ್ರೆ ಒಂದು ಕಿಲೋದು ಅನ್ನ ಅಲ್ರಿ ಇದು. ಒಂದು ಕಿಲೋ ನಿಂಬೆಹಣ್ಣು ಹಿಂಡಿ ಒಂದು ಕಿಲೋಕ್ಕೆ ಒಂದು ನಿಂಬೆಹಣ್ಣು ಆದ್ರೆ ಸಾಕು. ಹ್ಞೂ ಇವಾಗ ಇದನ್ನು ಚಲೋ ಹೊತ್ನ್ಯಾಗ ಕೈ ಆಡಣ್ರಿ. ಈಗ ಇದನ್ನು ಕುದಿಯಕ್ಕೆ ಬಿಟ್ಬಿಡಣ್ರಿ. ಅನ್ನ ಅನ್ನ ಕುದೀತಂದ್ರೆ ಅನ್ನ ಒಂದು ರೆಡಿ ಆತ್ರಿ. ಆಮೇಲೆ ಶಿರ್ಕೊಂಬದ್ದು ರೆಡಿ ಮಾಡ್ಕೊಳಣ್ರಿ. ವೇದಾಂತ ಏನು ಬರ್ತಡೆ ನೀನು ಮಸ್ತ್ ಆತ ಹೌದಿಲ್ಲ?
ಹ್ಮ್ ಬಲೂನು ತಂಬಂದಿದ್ರ
ಮತ್ತು ಬಲ ನೋಡ್ದಾ ಇಲ್ಲಲ್ಲ ನೀವು?
ಬಲೂನ
ಹಾಂ
ಅವು ಬಡಿಲ್ಲ ಟಾಪ್ ಅಂತ ಅಂತ ಅದಕ್ಕೆ
ಅಯ್ಯೋ ಹಂಗೆ ತೊಗೊಂಬಂದು ಇಟ್ಬಿಟ್ಟೆ ನಿನ್ನ ಉಬ್ಬಕ್ಕೆ ಬರ್ಲಿಲ್ಲದಕ್ಕೆ.
ಹ್ಮ್
ಹ್ಞೂ ನಮ್ಮ ಕೈ ಕೊಡ್ಬೇಕಿಲ್ಲ, ನಾವು ಊದು ಕೊಡ್ತಿದ್ವಿ.
ನೀವು ಇದ್ದಿದ್ದಿಲ್ಲ.
ಇದ್ವಲ್ಲ ನಾವು ಬರ್ತಡಕ್ಕೆ ಬಂದಿದ್ವಲ್ಲ ವೇದಾಂತನ ಬರ್ತಡಕ್ಕೆ, ಹೌದಲ್ಲ ವೇದಾಂತ?
ಹ್ಮ್
ಹ್ಞೂ ಮತ್ತು ವೇದಾಂತನ ಕೇಕ್ ತಿನ್ಸಿದ, ಹೌದಿಲ್ಲ ವೇದಾಂತ?
ನೀವು ನಮ್ಗೆ ಕೇಕ್ ತಿನ್ಸಿಲ್ಲ ಅಲ್ಲಿ.
ಹಾಂ ನಮ್ಮದು ಬರ್ತಡೇ ಇಲ್ಲಪ್ಪ, ನಮ್ಮ ಮನೆಗೆ ಅವತ್ತು ಹಬ್ಬ ಇತ್ತಾಗ ಊಟ ಮಾಡೋಂತ್ರಿ. ಹಾಂ ಹಬ್ಬದ ಅಡುಗೆ ಮಾಡಾಕತ್ತೀವಿ, ಊಟ ಮಾಡೋಂತ್ರಿ.
ದಾದಿ
ಹಾಂ
ಮಮ್ಮಿ ಹಾಲು ಕುದಿಯಾಕಿಟ್ಟು ಈಗ ಏನು ಮಾಡಾಕತ್ತಿಲ್ಲ?
ಹ್ಞೂ ಇವು ಶಾವ್ಗೆ ಅದಾವಲ್ಲ, ಇವು ಸಣ್ಣಗೆ ಮುರ್ಕೊತೀನಿ.
ಹಾಂ ಹ್ಞೂ
ಇವು ಭಾಳ ಸಣ್ಣ ಅದಾವ ಇವು ಶಾವ್ಗೆ.
ಮುರ್ಕೋಬೇಕು ಅನ್ನಂದ್ರ ಚಲೋ ಆಕ್ಕವು.
ನೋಡ, ಅದ್ಯಾ ಮಾಸ್ಟರ್ ಚೀಫ್ ಆಗ್ಯಾ.
ಹ್ಞೂ
ನಮ್ಮ ಮಮ್ಮಿ ಹಂಗ ಮಾಡ್ಬಿಡ್ತಾಳ. ಇಂಥವು ನಮ್ ಸಣ್ಣ ಕೆಂಪು ಕೆಂಪು
ಹಾಂ
ಕೆಂಪು ಇದು.
ಹಿಂಗ ಇದಾವು.
ನಿಮ್ಮವ ಚಲೋ ಆತು ಬಿಡಪ್ಪ.
ಹ್ಮ್ ನೀವೇ ತಂತೀರಿ ಒಂದು ಪಾಕೆಟ್?
ನಾವು ಹುಬ್ಳ್ಯಾಗ ತಂದೀವಿ.
ಹುಬ್ಳ್ಯಾಗ ಸಿಗಂಗಿಲ್ಲ, ಚಲೋ ಇರಂಗಿಲ್ಲ ಹುಬ್ಳ್ಯಾಗ.
ನಾವು ನಾವು ಹುಬ್ಳ್ಯಾಗ ತರ್ತೀವಿ.
ನಾವು ಬಾಂಬೆ ಒಳಗೆ ತಂದೆ.
ದೀದಿ, ಬಿಗ್ ಬಾಸ್ ಬಿಗ್ ಬಾಸ್ ಬಿಗ್ ಬಾಸ್ ಇರ್ತಾರಲ್ರಿ, ಅಲ್ಲಿ
ಏನು ತಮನ್ನ?
ಹ್ಞೂ
ಬಂದು ಎಷ್ಟು ಬರ್ತಾವ ನೋಡ್ರಿ, ಕೆಂಪ್ ಕೆಂಪ್ ಇರ್ತಾವ.
ಕೆಂಪು ಕೆಂಪು ಇರ್ತಾವೆ.
ಪ್ಯಾಕೆಟ್ ತಕ್ಕೋ ಅದ್ದೆ ಅದನ್ನ. ನಿನ್ನ ಕೈ ತೋರ್ಸ.
ಹಿಂಗ
ನೀನು ನೋಡ್ರಿ, ನಾ ಅದ್ಯಾಗ ಮೆಹಂದಿ ಹಚ್ಚಿದ್ದೆ, ಅದನ್ನ ಇಟ್ಕೊಂಡಾಳ್ರಿ ಆಕಿನ ತನಕ. ಚಲೋ ಆಗೈತೆ.
ಚಲೋ ಐತಲ್ಲ ಆಕಿಗೆ ಮೆಹಂದಿ.
ಹ್ಞೂ.
ನಾಕ ಸುಮ್ಮನೆ ಬಿಟ್ಟೇನೆ, ನೀವು ಹಚ್ಕೋ ಮಟ್ಟ ಅಂದ್ರ. ನಮ್ದು ನಾಳೆ ಹಬ್ಬ ಐತೆ.
ನಿಮ್ದೇ ಹಬ್ಬ ಐತಿ?
ನಮ್ದ
ಏ ಬಿಡ, ನಾ ಇವು ಹಾಕವು ಚಲ್ತಾವ.
ನಮ್ದ ನಮ್ ನಾಗಪ್ಪನ ಹಬ್ಬ, ನಾಗಪ್ಪನ ಹಬ್ಬ ಐತೆ.
ನಾಲ್ಕಪ್ಪನ ಹಬ್ಬ ಐತನ?
ಅಲ್ಲೇ ಮೆಹಂದಿ ಹಚ್ಕೊಂಡು, ನೆಕ್ಲೆಸ್ ಹಾಕೊಂಡು, ಸೀರೆ ಇಟ್ಕೊಂಡು ಹೋಗ್ತೇನೆ ನಾನು.
ಹ್ಞೂ.
ನಮ್ಮ ಮಮ್ಮಿ ಮೇಕಪ್ ಈಶ್ವರ ಗುಡಿಯಾಗ ಅವ್ರು ಹೊಸ ಹೊಸ ಅಂಗಿ ಹಾಕೊಂಡ್ ನೋಡ್ರಿ.
ಆ
ಈಶ್ವರ ಗುಡಿಯಾಗ ಹೊಸ ಹೊಸ ಅಂಗಿ ಹಾಕೊಂಡ್ ಅಲ್ಲೇ ಫಂಕ್ಷನ್ ಐತ್ರಿ.
ಯಾಕ? ಈಶ್ವರ ಗುಡ್ಯಾಗ?
ಹಾ ರೀ, ಅಲ್ಲೇ ನಾವು ಹೊಸ ಅಂಗಿ ಹಾಕೊಂಡು ಮತ್ತು ನಮ್ಮ ಎಲ್ಲ ಫಂಕ್ಷನ್ ಮಾಡಿ ಬರ್ತೀವಿ.
ಹ್ಞೂ.
ಕೊರ್ವಿ ರಾಜರಮ್ಮ, ಕೊರ್ವಿ ನಾಗಣ್ಣರು ಬಂದಾರಲ್ಲಿ.
ಹೌದಾ?
ಕೊರ್ಮಿನ್ ಜಾಜರ್ ಅದ್ರಿ. ಕೊರ್ವಿ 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 ನಾಗಣ್ಣರು.
ನೋಡಿ ಫ್ರೆಂಡ್ಸ್, ಈ ಥರ ಮುರ್ಕೋಬೇಕ್ರಿ ಇದನ್ನ. ಇವು ಭಾಳ ಹಾಕ್ಬಾರ್ದ್ರಿ, ಯಾಕಂದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ ಶುರ್ಕುಂಬ.
ಹೋದ ಗಟ್
ಶುರ್ಕುಂಬ ಗಟ್ಟಿ ಆಗ್ಬಾರ್ದ್ರಿ, ಸ್ವಲ್ಪ ಎತ್ಕೊಂಡು ಕುಡಿಯಂಗೆ ಆಗ್ಬೇಕ್ರಿ, ಅಂದ್ರೆ ಟೇಸ್ಟ್ ಭಾಳ ಆಕತ್ರಿ. ಅದಕ್ಕೆ ನಾನು ಅರ್ಧ ಸೀಡ್ ಅಷ್ಟ ತೊಗೊಂಡೀನಿ ರೀ.
ನಾನು ಏನು ತಿನ್ನಂಗಿಲ್ಲ, ಕಬ ಚಿಕನ್ ಆದ್ರ ತಿಂತೇನೆ.
ಹೌದಾ?
ನಾನು ಚಿಕನ್ ಆದ್ರೆ ತಿಂತೀನಿ.
ಮಸ್ತ್ ಶಾವ್ಗಿನ ಉಣ್ಬೇಕ?
ಸಂಗಿ ತಿನ್ನಲ್ಲ.
ಯಾಕ?
ತಿನ್ನಂಗಿಲ್ಲ.
ತಿನ್ನಾಕ ಹೋಗ್ಬ್ಯಾಡ್ರಿ, ಕುಡೀರಿ ಕುಡೀರಿ.
ಚಿಕನ್ ಯಾರು ತಂದಾರ? ಅವ್ರ ಪಪ್ಪ.
ಹಾಂ.
ನಾವ ಕೋಳಿ ಹಿಡಿಯಕ್ ಹೋಗಿದ್ವಿ ಬೆಳಿಗ್ಗೆ, ನಿಮ್ಮ ಅಂಕಲ್ಲ ನಾನು ಕೋಳಿ ಹಿಡ್ಕೊಂಬಂದು ಕೊಯ್ದೀವಿ ನಾವು.
ಹ್ಮ್ ಹ್ಮ್ ಹಾ.
ಹ್ಞೂ, ಕುಂತಾರ ಬಿಡಣ, ಅವ್ರೇನ್ ಮಾಡ್ತಾರ?
ಕುಂತಾರ ಬರ್ರಿ ಅಮ್ಮ. ಮಮ್ಮಿ,
ಹಾಂ
ಮೀನಾ
ನಿನ್ನ ಅನ್ನ ರೆಡಿ ಆಯ್ತಾ?
ಹಾಂ, ನಾನು ಆಗಕತ್ತೈತಿ ನೋಡುವ. ತಡಿ, ಇದನ್ನ ಮತ್ತೊಮ್ಮೆ ಕೈ ಆಡ್ತೀನಿ. ಇದನ್ನ ಅಕ್ಕಿ ಹಾಕಿ ಮೇಲೆ ಭಾಳ ಕೈ ಆಡಬಾರ್ದು, ಯಾಕಂದ್ರೆ ಅಕ್ಕಿ ಒಡೆದು ಬಿಡ್ತಾವ.
ಚಿಕನ್ ಚಿಕನ್ ತೋರಿಸ್ಲಿ ನೋಡೋಣ.
ರೆಡಿ. ಶಾವ್ಗೆ ಹಾಕ್ಬಿಡು ಮಮ್ಮಿ.
ಏ ಇನ್ನೂ ಸಕ್ಕರೆ ಹಾಕ್ಬೇಕು ತಡಿ ಅದಕ್ಕೆ.
ಹೌದು,
ಅನ್ನ ಮಾಡ್ಬೇಕು.
ಹಾಲು ಸ್ವಲ್ಪ ಇದ್ವಲ್ಲ, ಎಷ್ಟು ಜಗ್ಗಿ ಆಗ್ಯಾವ ಈಗ.
ಅದಕ್ಕೆ ಸ್ವಲ್ಪ ನೀರು ಹಾಕೀನಿ, ಪೂರ ಹಾಲ ಮಾಡೇನ ನಾನು.
ಚಿಕನ್ ರೈಸ್ ಮಾಡಿರೆ.
ಮಮ್ಮಿ, ಈಗ ಸಕ್ಕರೆ ಹಾಕ್ಬಿಡ್ರಿ.
ಹ್ಞೂ, ಸಕ್ಕರೆ ಹಾಕ್ತದವ. ಸಕ್ಕರೆ ಹಾಲು ಎರಡು ಕುದ್ದು ಬಿಡ್ತಾವ, ಹೌದಿಲ್ಲ?
ಹ್ಞೂ,
ಇದನ್ನು ನೋಡಿ ಇಟ್ಟಿದ್ದೆ ನಾನು. ಎರಡು ಕೆ ಜಿ ಸಕ್ಕರೆ ಹಾಕಕತ್ತೀನಿ ಇದಕ್ಕೆ. ಅಂದ್ರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ರೆ ಚಲೋ ಆಕತ್ತ ಶುರ್ಕುಂಬ.
ಹೌದು.
ಅರ್ ಸಪ್ಪೆ ಆತಂದ್ರೆ ಚಲೋ ಆಗಂಗಿಲ್ಲ. ಈಗ ನೋಡ್ರಿಪ್ಪ, ಇಲ್ಲಿ ಶುರ್ಕುಂಬ ಮಾಡಕ್ಕೆ ಹಾಲು ಬಿಸಿ ಮಾಡ್ಕೊಂಡು ಮತ್ತು ಅದಕ್ಕೊಂದು ಒಂದೇ ಒಂದು ಚರಿಗೆ ನೀರು ಹಾಕೀನಿ ಅಷ್ಟೇ ರೀ. ಒಂದು ಚರಿಗೆ ನೀರು ಹಾಕೀನಿ ರೀ. ಆಮೇಲೆ ಅದ್ರೊಳಗೆ ಸಕ್ಕರೆ ಹಾಕಿಟ್ಟಿನಿ ರೀ. ಇನ್ನು ಅದನ್ನು ಹೊಡ್ಮಾಳಿಲ್ಲ ರೀ ಇನ್ನೂ ಅದು. ಅದು ಕುದಿ ಬಂತಪ್ಪ ಅಂದ್ರೆ ಶಾವ್ಗೆ ಹಾಕ್ತೀನಿ ರೀ ಅದಕ್ಕೆ.
ಈಗ ನೋಡ್ರಿಪ್ಪ, ಹಾಲು ಒಡ್ಮಳಕತ್ತಿದ್ದು ರೀ. ಈಗ ಶಾವ್ಗೆ ಅಂತ್ರ ಹಾಕಾಕತ್ತೇನೆ ರೀ ಇದ್ರೊಳಗೆ. ಶಾವ್ಗೆ ಹಾಕಿ ಒಂದು ಸ್ವಲ್ಪ ಕೈಯಾಡಿ ಮತ್ತು ಅದನ್ನು ಸ್ವಲ್ಪ ಶಾವ್ಗೆ ಒಂದು ಕುದಿ ಕುದಿಸ್ಕೊಳ್ಳೋಣ್ರಿ ಅದ್ರೊಳಗೆ. ಅವೇನು ಭಾಳ ಕುದಿಯೋ ಅವಶ್ಯಕತೆ ಇಲ್ಲ ರೀ, ಯಾಕಂದ್ರೆ ತಳ್ಳನ್ ಶಾವ್ಗೆ ಅಲ್ರಿ, ಜಲ್ದಿ ಕುದ್ದು ಬಿಡ್ತಾವೆ ರೀ. ನೋಡಿರಿ, ಈ ಥರ ಕೈ ಆಡೋಣ್ರಿ. ಈಗ ಅವು ಡ್ರೈ ಫ್ರೂಟ್ಸ್ ಇದ್ವಲ್ಲ ರೀ, ಅವೆಲ್ಲ ನಮ್ಮ ಸಾನಿ ಅವು ಈಡೇವಿದ್ವು ರೀ. ಅವನ್ನ ಒಂದೊಂದು ಮುಂಬ್ರ್ಯಾಕತ್ತಲ್ರಿ ಅವನ್ನ. ಬಾದಾಮ, ಗೋಡಂಬಿ, ಕೇರ್ ಬೀಜ, ಕಲ್ಲಂಗಡಿ ಬೀಜ ಅವೆಲ್ಲ ಅವನ್ನ ತುಪ್ಪದಾಗ ಫ್ರೈ ಮಾಡ್ಕೊಂಡು ಹಾಕ್ತೇನೆ ರೀ ಇದ್ರೊಳಗೆ. ಹಾಕೋರು ನೆನೆ ಇಟ್ಟು ಹಾಕ್ತಾರೆ ರೀ ಅದಕ್ಕೆ. ನಾನು ನೆನೆ ಇಡಲ್ರಿಪ್ಪ, ಯಾಕಂದ್ರೆ ಅದು ತುಪ್ಪದೊಳಗೆ ಕರೆದು ಅಂತಂದ್ರೆ ಕುರು ಕುರು ಅಂತವ್ರಿ ಅವು, ಬಾಯಿ ಒಳಗೆ ಚಲೋ ಸಿಗ್ತಾವೆ. ಅದಕ್ಕೆ ಅವನ್ನ ತುಪ್ಪದೊಳಗೆ ಫ್ರೈ ಮಾಡಿ ಹಾಕ್ತೇನೆ ರೀ. ಹ್ಞೂ ನೋಡಿರಿ, ಅದು ಕುದೀತಂದ್ರೆ ಕರೆಕ್ಟ್ ಆಕತ್ರಿ. ಈಗ ನೋಡಿರಿ ಫ್ರೆಂಡ್ಸ, ಶಾವ್ಗೆ ಹಾಕಿದ್ನಲ್ರಿ, ಅದು ಮಸ್ತ್ ಕುದಿಯಾಕತ್ತೈತ್ರಿ ಈಗ ಶುರ್ಕುಂಬ. ಈಗ ಡ್ರೈ ಫ್ರೂಟ್ಸ್ ಅದಾವಲ್ರಿ, ಅವ್ನ ಅಷ್ಟನ್ನು ಈಗ ತುಪ್ಪದೊಳಗೆ ಫ್ರೈ ಮಾಡ್ಕೊತೇನೆ ರೀ. ಫ್ರೈ ಮಾಡ್ಕೊಂಡು ಅದಕ್ಕೆ ಹಾಕಿಬಿಡ್ತೇನೆ ರೀ. ನೋಡಿರಿ, ಇಲ್ಲಿ ಈ ಥರ ಎಲ್ಲ ಕಟ್ ಮಾಡಿ ಇಟ್ಟಾಳ್ರಿ ನಮ್ಮ ಸಾನಿಯ. ಇವನ್ನ ಫ್ರೈ ಮಾಡ್ಕೊಂಬಿಡಣ್ರಿ. ಈಗ ನೋಡಿರಿ, ತುಪ್ಪದೊಳಗೆ ಹಾಕೇನಿ ರೀ. ಸ್ವಲ್ಪ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊತೇನೆ ರೀ. ಈಗ ಅವನ್ನ ಖಡಕ್ ಆಗ್ಬೇಕ್ರಿ ಅವು. ಖಡಕ್ ಆತು ಅಂದ್ರೆ ಶುರ್ಕುಂಬದೊಳಗೆ ಮಸ್ತ್ ಅವು ಶುರ್ಕುಂಬ ಕುಡಿಯೋ ಹೊತ್ನ್ಯಾಗ ಒಂದೊಂದು ಒಂದೊಂದು ಬಾಯಿಗೆ ಸಿಕ್ತಪ್ಪ, ಅವು ಕಡ್ಕೊತ ತಿನ್ನಾಕತ್ತಿದ್ವು ಅಂದ್ರೆ ಮಸ್ತ್ ಟೇಸ್ಟ್ ಅನ್ನಿಸ್ತಾವ್ರಿ ಅವು.
ಮಮ್ಮಿ, ಶುರ್ಕುಂಬಾನು ರೆಡಿ ಆಗಾಕತ್ತ.
ಹ್ಞೂ ಹ್ಞೂ ರೆಡಿ ಆಕತ್ ನೋಡಿ.
ಹಾಕ್ ಹಾಕ್.
ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಂಡೆ. ಈಗ ಇದ್ರೊಳಗೆ ಹಾಕಿಬಿಡ್ಲೆ.
ಹ್ಞೂ
ಹ್ಞೂ
ಈಗ ಬಂತು ನೋಡಿ ಶುರ್ಕುಂಬದ ರಿಯಲ್ ಸ್ವಾದ.
ಹೌದಲ್ಲ, ಹಾಕ್ತೇನೆ.
ಇದಕ್ಕೆ ಮಿಲ್ಕ್ ಮೇಡ್ ಅದನ್ನೇನು ಹಾಕಲ್ಲ? ಹ್ಞೂ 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 ಮಮ್ಮಿ ಹಾಕ.
ಈಗ ಹಾಕ್ಲಾ ಮಿಲ್ಕ್ ಮೇಡ?
ಹ್ಞೂ
ಇದು ಹಾಕಿದ್ರನ ಇನ್ನೂ ಮಸ್ತ್ ಆಕತಿ ಶುರ್ಕುಂಬ. ಪೂರ ಹಾಕ್ಬಿಡ.
ಅರ್ಧ ಡಬ್ಬಿ ಹಾಕ್ಬಿಡ.
ಹ್ಞೂ
ಇನ್ನೊಂದು ಸ್ವಲ್ಪ ಹಾಕು ಮಮ್ಮಿ.
ಅದು ಡಬ್ಬಿ ಆತದ.
ಇಲ್ಲ, ಇನ್ನೊಂದು ಸ್ವಲ್ಪ ಹಾಕು. ಅದು ಉಳಿತಂದ್ರೆ ಏನು ಮಾಡ್ತಿ? ಹಾಕ.
ಮತ್ತೆ ಇನ್ನೊಮ್ಮೆ ಯಾವಾಗಾರ ಮಾಡೋಣಂತ ಈ ಶುರ್ಕುಂಬ ಖಾಲಿ ಆತಂದ್ರೆ. ಹ್ಞೂ ಇವಾಗ ನೋಡ್ರಿ, ಇದನ್ನು ಚಲೋ ಹೊತ್ನ್ಯಾಗ ಕೈಯಾಡನ್ರಿ. ಕೈಯಾಡಿ ಮತ್ತೊಮ್ಮೆ ಕುದಿಸ್ಕೊಳ್ಳೋಣ.
ವೆನಿಲಾ ಲೈಸೆನ್ಸ್ ಹಾಕು.
Vanilla flavour.
Flavour ಅಲ್ಲದ, ಫ್ಲೇವರ್.
ಹ್ಞೂ
ಚಿಕನ್ ಇಡ್ಲಿ.
ಹ್ಞೂ ಹಾಕ್ತೇನೆ ತಡಿ ಒಂದು ನಿಮಿಷ.
ಮಮ್ಮಿ, ಅದು ವೆನಿಲಾ ಲೈಸೆನ್ಸ್ ಕೊಡು.
ಹ್ಞೂ ಹಾಕ್ಲಾ ಇದನ್ನ?
ಮಮ್ಮಿ, ಫೈನಲ್ ಟಚ್. ಹಾಂ, ಯಾವಾಗ ಹಾಕಿ?
ಭಾಳ ಬ್ಯಾಡ ತಡಿ, ಸ್ವಲ್ಪ ಹಾಕೋಣ.
ಸಾಕು ಬಿಡು.
ಹ್ಞೂ
ಹ್ಞೂ ವಾಸನೆ ನೋಡು, ಅಷ್ಟು ಮಸ್ತ್ ಬರಾಕತ್ತೈತಿ.
ಮಸ್ತ್ ಆತದಿಲ್ಲ ನಮ್ಮ ಶುರ್ಕುಂಬ? ನೋಡ್ರಿ ಫ್ರೆಂಡ್ಸ, ನಮ್ದು ರಂಜಾನ್ ಶುರ್ಕುಂಬ ರೆಡಿ ಆತ್ರಿ. ಎಲ್ಲ ರಂಜಾನದ ಅಡಿಗೆ ಏನೇನು ಮಾಡ್ಬೇಕಾಯ್ತಲ್ರಿ ಎಲ್ಲ ಮಾಡೀನ್ರಿ ಇವಾಗ. ಈಗ ನೆಕ್ಸ್ಟ್ ಏನಪ್ಪ ಅಂತಂದು ಹೇಳಿದ್ರೆ ಲಘು ಲಘು ಸ್ನಾನ ಮಾಡ್ಬೇಕು, ಹೊಸ ಬಟ್ಟೆ ಹಾಕೋಬೇಕು, ನಮಾಜ್ ಮಾಡ್ಬೇಕು. ಈಗ ಅದು ಬಾಕಿ ಐತೆ ನೋಡಿ, ಹೌದಿಲ್ಲ ಸಾನಿಯಾ?
ಹ್ಞೂ.
ನಮಾಜ್ ಒಂದು ಮಾಡಿದಿಪ್ಪ, ನಮಾಜ್ ಮಾಡಿ ಬಂದು ಶುರ್ಕುಂಬ ಕುಡ್ದಿಪ್ಪ ಅಂದ್ರೆ ರಂಜಾನ್ ಹಬ್ಬ ಆದಂಗ ನೋಡು.
साहिल है क्या मस्त लग रहा बा. ಇದೇನು ಮಸ್ತ್ ಐತಲ್ ಹೂ, ವಾವ್.
ನೋಡ್ರಿ, ನಾವಂತೂ ಈಗ ಫೈನಲಿ ಈದ್ಗಾಗ ಬಂದ್ವಿ. ಬರ್ರಿ, ಈಗ ಜಮಾತ್ ಎಷ್ಟು ಕಟ್ಟಕ್ಕೆ ಅಂತೇಳಿ ನಮಗೆ ಗೊತ್ತಿಲ್ಲ. ನಾವಂತೂ ಒಂದು ಅರ್ಧ ತಾಸು ಒಂದು ತಾಸು ಬಿಫೋರ್ ಮುಂದದೇವಿ ಈಗ. ಬರ್ರಿ, ಈಗ ಪಟ ಪಟ ಹೋಗೋಣ. ಇಲ್ಲಿ ನೋಡ್ರಿ, ಪೊಲೀಸರು ಬಂದಾರೆ.
और श्रीनगर वाले ये तमाम चीजें और ये तमाम।
ನೋಡ್ರಿ, ಈಗಂತೂ ಎಲ್ಲರಿಗೆ ಇದಿ ಕೊಟ್ಟಿದ್ದಾದ್ರಿ. ಈಗ ಪಟ ಪಟ ಮನೆಗೆ ಹೋಗ್ಬೇಕು.
ಪಟ ಹೊಟ್ಟೆ ಹಸ್ತ ಊಟ ಮಾಡು.
ಏನೋ ಹೊಡೆದೈತಿ ಮನ್ಯಾಗ ಚಿಕನ್ ಶುರ್ಕುಂಬ ಬಗಾರ್ ಖಾನ ಎಲ್ಲ ವೇಟಿಂಗ್ ಐತಿ.
ಹ್ಮ್ ಸುರ್ಕುಂಬ.
ಬರ್ರಿ, ಈಗ ಪಟ ಪಟ ಹೋಗೋಣ ಹಂಗಂದ್ರೆ. ಏನು ರಾಜು, ಫೋಟೋ ಶೂಟ್ ಹೊಡೆದು ನಮ್ಮ ಮಸ್ಕರಿ ಮಾಡಿದ್ ನಾವ.
ಹೊಡ್ದಾನು ಒಂದ್ ಹೊಡಿ ಒಂದು ಹತ್ತು ಹೊಡ್ದಾನ. ಕಿಂಚ್ ಕಿಚ್ ಕುಮಾರ ಅವನೇ.
ಎಲ್ಲದಾರ ನೋಡ್ರಿ ನಮ್ಮ ಸಲ್ಮಾನ್ ಆ್ಯಂಡ್ ಸಲ್ಮಾನ್ ಆ್ಯಂಡ್ ಮತ್ತೆ ಯಾರ ಸಲ್ಮಾನ ಮತ್ತೆ ಯಾರ ಹೈದರ ಸಲ್ಮ ಯಾರ? ಹಾಂ, ಸಲ್ಮಾನ್ ಮಲಿಕ್, ಸಲ್ಮಾನ್ ಮಲಿಕ್. ಈಗ ನೋಡ್ರಿ, ನಮಾಜ್ ಅಂತೂ ಆತ. ನಮಾಜಿಗೆ ಮಂದಿ ಸಿಕ್ಕಾಪಟ್ಟೆ ಮಂದಿ ಬಂದಿದ್ರಿ. ಆಮ್ಯಾಗ ಈ ಈದ್ಗಾ ಬಗ್ಗೆ ನಿಮಗೆ ಹೇಳ್ಬೇಕಂತ ಹೇಳಿದ್ರೆ ನೋಡ್ರಿ, ದೊಡ್ಡ ಈದ್ಗಾ ನಮ್ಮ ಕರ್ನಾಟಕ ಒಳಗೆ ಎರಡು ಕಡೆ ಅದಾವ ರೀ. ಒಂದು ಬೆಂಗಳೂರೊಳಗೆ ಐತಿ, ಆ ಇದು ಎಲ್ಲಿ ಐತಿ ಅಂತ ಗೊತ್ತಿಲ್ಲ ರೀ ನನಗೆ. ಒಂದು ನಮ್ಮ ಹುಬ್ಳಿ ಒಳಗೆ ಐತಿ, ಅಂದ್ರೆ ನಮ್ಮ ಉಣ್ಕಲ್ನಾಗ ಐತಿ ನೋಡ್ರಿ.
ಹ್ಮ್ ತಗೋ ಬಿಡು.
ये मैं कर दूंगा।
ಆ ಸಲ್ಮಾನೆ ಸಲ್ಮಾನೆ ಹೊಸ ಪ್ಯಾಂಟ್ ಗಿಚ್ಚಿ ಗಿಲ್ಗಿಲಿ. ಆ.
ಆ ರಂಜಾನ್ ಗಿಚ್ಚಿ ಗಿಲಿಗಿಲಿ. ಏನ್ರಿಪ್ಪ ಅಂದ್ರೆ ನಾವಂತೂ ನಮಾಜಿಗೆ ಹೋದ್ವಿ ಬಂದ್ವಿ. ಆಮ್ಯಾಗ ನಮ್ಮ ವಾರಿಗೆ ಭೇಟಿನೂ ಆದ್ವಿ. ಈಗ ಈಗ ಸೀದಾ ನಮ್ಮ ಮನೆಗೆ ಹೋಗ್ಬೇಕ್ರಿ. ನಮ್ಮ ಮನೆಗೆ ಹೋಗಿ ಅಲ್ಲಿಂತ್ರ ಸುಮನ್ಯಾಗ, ಸಾನ್ಯಾಗ, ತಮನ್ನಾಗ ಎಲ್ಲಾರು ಕರ್ಕೊಂಡು ತಳಗಿನ ಮನೆಗೆ ಬರ್ಬೇಕು. ಆಮ್ಯಾಗ ನಮ್ಮ ಹಬ್ಬ ಸ್ಟಾರ್ಟ್ ಆಕೈತಿ. ಹ್ಞೂ ಹತ್ರು ಮಲ್ಲಿ ಲಗು ಲಗು ಹತ್ರು. ಹಾಂ, ಐವತ್ತು ರೂಪಾಯಿ ಐವತ್ತು ರೂಪಾಯಿ ನಿನಗಲ್ಲ ಅದ, ಇಪ್ಪತ್ತೈದು ರೂಪಾಯಿ ನನಗೆ ಅದ್ರಾಗ. ಬೇಗ ಕೇಳ್ಬಾ ಅವಾಗ.
ನೋಡ್ರಿ, ನಂದು ಜಳಕ ಆಗೈತಿ, ತಮ್ಮನಂದು ಜಳಕ ಆಗೈತಿ. ಇಲ್ಲೇ ಯಾಸಿನ್ ಬಂದಳ್ರಿ ನಮಗೆ ಇದು ಮಾರ ಕೊಡಕ್ಕೆ. ಯಾಸ್ಮಿನ್ ಸರಾ ಚಲೋ ಐತಿ ನೋಡ, ಮಸ್ತ್ ಕಾಣಾಕತಿ, ಚಂದ ಅದಿ, ಚಂದ ಕಾಣಾಕತಿ.
ಇಂಡಿಯಾ
ಕಿಡ್ ಡ್ರೆಸ್ ನೋಡ್ರಿ, ತಮ್ಮನ ಡ್ರೆಸ್ ನೋಡ್ರಿ, ಸೂಪರ್ ಅದ.
ಈಕಿನ ಬ್ಯಾಗ್ ಬಂದಿತ್ತಾಕಿ ಇಟ್ಟು ಬಂದ.
ಇನ್ನೂ ಬ್ಯಾಗ್ ಹಾಕೋಬೇಕಾಗಿತ್ತಿಲ್ಲ? ಇಲ್ಲ, ಮಮ್ಮಿ ಅವರೆಲ್ಲರೂ ಮನ್ಯಾಗ ಅದಾರ. ಹ್ಞೂ, ಕೆಳಗೆ ಮನೆಗೆ ಹೋಗ್ಬೇಕಾ?
ಸಂಜೆ ಬಂದು
ಹ್ಞೂ, ಹೋದ್ರ ತಗೋ, ನಾವು ಅವಾಗ ಹೋಕ್ಕೇವಿ. ಈಗ ನಮಾಜ್ ಮಾಡ್ಬೇಕು, ನಮಾಜ್ ಮಾಡೋದು ಲೇಟ್ ಆತು ನಮ್ದು ಇವತ್ತು.
ಇನ್ನೂ ಮಾಡಿಲ್ಲ.
ಹ್ಞೂ ಹ್ಞೂ ಪಪ್ಪ ನೋಡ್ರಪ್ಪ, ನಮಾಜ್ ಮಾಡ್ಕೊಂಡು ಬಂದು ಈಗ ಊಟ ಮಾಡಕತ್ತಾರ. ತಮ್ಮನ ನಮಾಜ್ ಮಾಡೋಕ್ಕಿಂತ ಮುಂಚೆನ ಶುರ್ಕುಂಬ ಕುಡಕತ್ತಾಳೆ. ಜಾಸ್ಮಿನ, ನಿಂಗೆ ಎಷ್ಟು ಬೇಕು ನೋಡು ಅಷ್ಟು ಊಟ ಮಾಡು, ಉಳ್ಕಿದ್ ಬಿಡು ಆತಾ.
ಹಾ.
ನಮಾಜ್ ಹೋಗಂದ್ರೆ ಈದ್ ಮುಬಾರಕ್.
ಹ್ಞೂ ಹೋಗೋದು ನಮಾಜಿಗೆ.
ಪಪ್ಪನ ಕೈ ಮುಗಿ.
ಕಾಸು ಮುಗಿಬೇಕು ಹಂಗೆ ಸಾಕು.
ಈದ್ ಮುಬಾರಕ್.
ಈದ್ ಮುಬಾರಕ್ ತಮನ್ನ, ಈದ್ ಮುಬಾರಕ್ ತಮ್ಮನ್. ಏ ಕಾಕ ಅಷ್ಟು ಮುಗಿ, ಈಗ ಎಷ್ಟು ಎಷ್ಟು ಮುಗಿಬೇಕ? ಹನಿ ಹಚ್ಬಾರ್ದು ಮತ್ತೆ.
ಹಣೆ ಹಣೆ ಹಚ್ಚಬೇಡ. ಹಾ,
ಹ್ಞೂ ಹ್ಞೂ
ಹೊಡೆದಾಡ್ತಿರಲ್ಲ ಹಂಗ ಈದ್ ಮುಬಾರಕ್ ಹೇಳಾಕ.
ಈದ್ ಮುಬಾರಕ್ ಸಾನಿಯಾ, ಈದ್ ಮುಬಾರಕ್ ಸಾನಿಯಾ.
ಹೊಡೆದಾಡಕತ್ತ ನಂಗೆ ಅತ್ತಾಗ ಮಿತ್ತಾಗೊಮ್ಮೆ.
ಅಲ್ಲ, ಸಾನಿಯಾ ಹೆಂಗೆ ಬರತ್ತ, ನಾ ಹೆಂಗೆ ಬರತ್ತೀನಿ.